ಪ್ರವಾಸಿ ಪ್ರಪಂಚ ಪತ್ರಿಕೆ, ವೆಬ್‌ಸೈಟ್, ಡಿಜಿಟಲ್ ಚಾನೆಲ್ ಮತ್ತು ಸೋಷಿಯಲ್ ಮೀಡಿಯಾ—all in one ಇವುಗಳ ಲೋಕಾರ್ಪಣೆ ಸಮಾರಂಭವು ಜೂನ್ 4ರಂದು ಬುಧವಾರ ಬೆಳಗ್ಗೆ 11 ಗಂಟೆಗೆ ಬೆಂಗಳೂರಿನ ಎಫ್ಕೆಸಿಸಿಐ ಸಭಾಂಗಣದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಪತ್ರಿಕೆಯನ್ನು ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರು ಬಿಡುಗಡೆಗೊಳಿಸಿದರು. ವೆಬ್‌ಸೈಟ್ ಲೋಕಾರ್ಪಣೆಯನ್ನು ಗೌರವಾನ್ವಿತ ಪ್ರವಾಸೋದ್ಯಮ ಸಚಿವರಾದ ಶ್ರೀ ಎಚ್.ಕೆ. ಪಾಟೀಲ್ ನೆರವೇರಿಸಿದರು. ಡಿಜಿಟಲ್ ಚಾನೆಲ್ ಮತ್ತು ಸೋಷಿಯಲ್ ಮೀಡಿಯಾ ಪರಿಚಯವನ್ನು ಕರ್ನಾಟಕ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀ ಎಂ. ಶ್ರೀನಿವಾಸ್ ಉದ್ಘಾಟಿಸಿದರು. ಈ ವಿಶಿಷ್ಟ ಸಮಾರಂಭಕ್ಕೆ ವಿಶ್ವವಾಣಿ ಪತ್ರಿಕೆಯ ಪ್ರಧಾನ ಸಂಪಾದಕರಾದ ಶ್ರೀ ವಿಶ್ವೇಶ್ವರ ಭಟ್ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಯಾಗಿ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲಸೌಕರ್ಯ ಸಚಿವರಾದ ಶ್ರೀ ಎಂ.ಬಿ. ಪಾಟೀಲ ಭಾಗವಹಿಸಿದ್ದರು. ಇದೇ ವೇಳೆ ಕನ್ನಡದ ಜನಪ್ರಿಯ ನಟ ಡಾಲಿ ಧನಂಜಯ್ ಅವರು ವಿಶೇಷ ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮವನ್ನು ಗೌರವಿಸಿದರು. ಈ ಮಹತ್ವದ ಕ್ಷಣದಲ್ಲಿ ಪ್ರವಾಸಿ ಪ್ರಪಂಚ ಹೊಸ ತಂತ್ರಜ್ಞಾನ, ಪ್ರವಾಸೋದ್ಯಮ ಮಾಹಿತಿ ಮತ್ತು ಜ್ಞಾನ ವಿನಿಮಯದ ಹೊಸ ಮಾದರಿಯಾಗಿ ರೂಪುಗೊಂಡಿದೆ. ಇದರಿಂದ ಪ್ರವಾಸಿ ಪ್ರಪಂಚ ಲೋಕಾರ್ಪಣೆ ಸಮಾರಂಭ ಯಶಸ್ವಿಯಾಗಿ ಪೂರ್ಣಗೊಂಡಿತು.
ವಿಳಂಬ ಆಯಿತು. ನಮಗೆ ವಿಶ್ವೇಶ್ವರ ಭಟ್ರವರು ಈ ಪ್ರವಾಸಿ ಪ್ರಪಂಚ ಪತ್ರಿಕೆಯನ್ನು ನೀವೇ ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ರು. ನಾನು ಒಪ್ಕೊಂಡಿದ್ದೆ. ಆದರೆ ನಾನು ಕಾಲು ನೋವಾಗುವುದರಿಂದ ಸುಮಾರು 3 ತಿಂಗಳು ಕಾಲ ತೆಗೆದು ತಗೊಳ್ಬೇಕಾದ್ರೆ, ಹಾಗಾಗಿ ವಿಳಂಬ ಆಯಿತು. ಅವರು ನಿಮ್ಮಿಂದಲೇ ಲೋಕಾರ್ಪಣೆ ಮಾಡಿಸ್ಬೇಕು ಅಂತೇಳಿ ಹೇಳೋದ್ರಿಂದ ತಡ ಆಗಿದೆ.
ಅಂದರೆ ಆಲ್ಮೋಸ್ಟ್ ಎಲ್ಲದೂ ನಾವು ಸಿನಿಮಾಗಳಲ್ಲಿ ನೋಡಿದ್ರಿಂದ ಹಿಡಿದು ಈಗ ಪ್ರತಿಯೊಂದು ನಿಜ ಆಗ್ತಾ ಬಂದಿದೆ. ಹಂಗೆ ಮಾಯ ಆಗಿ ಪ್ರತ್ಯಕ್ಷ ಆಗೋದೊಂದು ಬಂದ್ಬಿಟ್ರೆ ಜಗತ್ತೆಲ್ಲ ಸುತ್ಕೊಂಡ್ ಬರ್ಬಿಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೆ ಯಾವಾಗಲೂ. ಅದನ್ನ ಯಾವಾಗಲೂ ಫ್ರೆಂಡ್ಸ್ ಹತ್ರ, ಮಾಯ ಆಗಿ ಪ್ರತ್ಯಕ್ಷ ಆಗ್ಬಿಟ್ರೆ ಚೆನ್ನಾಗಿರುತ್ತಲ್ವ, ಇಡೀ ಜಗತ್ತು ನೋಡ್ಕೊಂಡ್ ಬಂದ್ಬಿಡ್ಬೋದು ಅಂತ. ಮಾಯ ಆಗಿ ಪ್ರತ್ಯಕ್ಷ ಆಗಿ ಇಡೀ ಜಗತ್ತು ನೋಡ್ಕೊಂಡ್ ಅಂತ ಯೋಚನೆ ಮಾಡ್ತಿದ್ನಲ್ಲ, ಅದನ್ನ ಹಂಗೆ ಅವರು ನೋಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ವಿಶ್ವೇಶ್ವರ ಭಟ್ ಸರ್ ಇಡೀ ಜಗತ್ತು ಸುತ್ಕೊಂಡ್ ಬಂದ್ಬಿಟ್ಟಿದ್ದಾರೆ ಆಲ್ರೆಡಿ. ಒಂದು ಖುಷಿ ಏನಂದ್ರೆ, ಬರೀ ಅವರ ಅನುಭವ ಅಷ್ಟೇ ಅಲ್ಲದೆ ಇಡೀ ಸಂಚಿಕೆಯಲ್ಲಿ, ಮೊದಲನೇ ಸಂಚಿಕೆ ನೋಡಿದ್ನಲ್ಲ ಏನಂದ್ರೆ, ಅದರಲ್ಲಿ ತುಂಬಾ ಜನರ ಪ್ರವಾಸದ ಅನುಭವಗಳೆಲ್ಲ ಇದೆ. ನಮಗೆ ಟ್ರಾವೆಲ್ ಮಾಡೋಕ್ಕೆ ಅದು ಬಹಳ ಸ್ಫೂರ್ತಿ ಕೊಡುತ್ತೆ. And at the same time travel ಮಾಡೋಕ್ಕಾಗಲಿಲ್ಲ ಅಂದ್ರೆ ಅವರೆಲ್ಲರ ಅನುಭವ ನಮ್ಮದಾಗಿಸ್ಕೊಳ್ಳೋ ಒಂದು ಅದ್ಭುತವಾದ ಸಂಚಿಕೆ ಅದು ಪ್ರವಾಸಿ ಪ್ರಪಂಚ. ಅಂಡ್ ಅವರು ಯಾವ್ಯಾವ ಕೆಲಸಕ್ಕೆ ಕೈ ಹಾಕಿದಾರೆ ಅದೆಲ್ಲವೂ ಬಹಳ ಯಶಸ್ವಿಯಾಗಿ ಒಂದು ರೆವಲ್ಯೂಷನ್ ತರ ಮಾಡ್ಕೊಂಡು ಬಂದಿರೋದು ಇದುವರೆಗೂ. ಸೊ ಇದು ಕೂಡ ಅದೇ ತರ ಒಂದು ರೆವಲ್ಯೂಷನ್ ಆಗಲಿ, ಅಷ್ಟು ದೊಡ್ಡ ಸಕ್ಸಸ್ ಆಗಲಿ ಅಂತ ಹೇಳಿ ನಾನು ಪ್ರವಾಸಿ ಪ್ರಪಂಚಕ್ಕೆ ವಿಶ್ ಮಾಡ್ತೀನಿ. Thank you.